ಶಿವಭಕ್ತರಿಗೆಂತ ಹಿರಿಯರಿಲ್ಲ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಮಗು ತನ್ನ ಬಾಲ್ಯವನ್ನು ಸಂಭ್ರಮಿಸಬೇಕೆಂದರೆ ಖರೀದಿ ಒಂದು ಹಬ್ಬ ಆಗಬೇಕು. ಅಪರಿಮಿತ ಸ್ವಾತಂತ್ರ್ಯ ಮತ್ತು ಸಂತೋಷ ಮಾತ್ರ ಮಗುವಿಗೆ ಹಬ್ಬದ ಸಡಗರವನ್ನುಂಟು ಮಾಡುತ್ತದೆ. ತನ್ನದೇ ಲೋಕವೊಂದನ್ನು ವಿಸ್ತರಿಸಿಕೊಳ್ಳುತ್ತಾ ಮಗು ಎಲ್ಲಾ ಸೀಮೆಗಳನ್ನು ಉಲ್ಲಂಘಿಸಿ ವಿಶ್ವ ಮಾನವನಾಗಲು ಇಂತಹ ಹಬ್ಬದ ಸಡಗರ ಅನಿವಾರ್ಯ. ಇದೀಗ ತಾನೇ ವೇದಿಕೆ ಆಹ್ವಾನಿಸುವ ಸುಸಮಯ. ತಮ್ಮ ಆಧ್ಯಾತ್ಮಿಕ ಚಿಂತನೆಗಳ ಮೂಲಕ ಎಲ್ಲ ಭಕ್ತರಿಗೆ ಸಾಮರಸ್ಯದ ಸಂದೇಶವನ್ನು ಸಾರುತ್ತಿರುವಂತಹ, ಸದಾ ಊರಿನ ಭಕ್ತರ ಉದ್ಧಾರಕ್ಕೆ ಕಂಕಣಬದ್ಧರಾದಂತಹ ನರಿಬೋಳ ಗ್ರಾಮದ ಶಿವನಿಷ್ಠೆ ಮಠದ ನಿರಂಜನ ಸ್ವರೂಪಿ ವೇದಮೂರ್ತಿ ಮಹಾದೇವಯ್ಯ ಸ್ವಾಮಿಗಳವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಳ್ಳಬೇಕೆಂದು ಭಕ್ತಿಪೂರ್ವಕವಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ತಾಲೂಕಿನ ಹೆಮ್ಮೆಯ ಮಾಜಿ ಶಾಸಕರಾದ, ಜನಸೇವೆಗೆ ಸದಾ ಸ್ಪಂದಿಸುತ್ತಿರುವ ಮಾನ್ಯ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರು, ಇವರು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಯನ್ನ ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಹೆಮ್ಮೆ ಕಾಶಿನಾಥ್ CRP sir ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ರವಿ ಪಡಶೆಟ್ಟಿ, ಜೆಡಿಎಸ್ ಯುವ ಮುಖಂಡರು ಯಾಳವಾಡ್ ಅವರು ಸಹ ಈ ವೇದಿಕೆಯನ್ನ ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ ನಮ್ಮ ನರಿಬೋಳ್ ಶಾಲೆಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಸುರೇಶ್ ಕೊರಂಚಿಗಾಂವ್ ಸರ್ ಅವರು ಸಹ ಈ ಕಾರ್ಯಕ್ರಮದ ವೇದಿಕೆಯನ್ನ ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಬಿರಾದಾರ್ ಸರ್ ಅವರು, ಸಮನ್ವಯ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಸ್ವಾಗತಿಸೋಣ. ಒಂದು ನಮ್ಮ ಹೆಮ್ಮೆಯ ವಿಷಯ ಏನಂದ್ರೆ, ನಮ್ಮ ಒಂದು ತಾಲೂಕಿನಲ್ಲಿ ಕಟ್ಟಿ ಸಂಗಾವಿ ಭೀಮಾ ಬ್ರಿಡ್ಜ್ ಶಾಲೆಯ ಶಿಕ್ಷಕಿಯರಾದಂತಹ ಶ್ರೀಮತಿ ಶಿವಕುಮಾರಿ ಮೇಡಮ್ ಅವರು ಮೊನ್ನೆ ತಾನೇ ನಡೆದಂತಹ ಜಿಲ್ಲಾ ಸಾವಿತ್ರಿಬಾಯಿ ಫುಲೆ ಸಂಘದ ಒಂದು ಸಭೆಯಲ್ಲಿ ಜಿಲ್ಲಾ ಪ್ರಶಸ್ತಿಗೆ ಭಾಜನರಾಗಿರುತ್ತಾರೆ. ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿಗೆ ಭಾಜನರಾದಂತಹ ಶ್ರೀಮತಿ ಶಿವಕುಮಾರಿ ಮೇಡಮ್ ಅವರವರು ಸಹ ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಬ್ರಹ್ಮರಾಣಿ ಲೋಕದವಾಣಿ, ಬ್ರಹ್ಮರಾಣಿ ಲೋಕದವಾಣಿ, ವೀಣಾಪಾಣಿ ಬ್ರಹ್ಮಣಿ, ವೀಣಾಪಾಣಿ ಬ್ರಹ್ಮ.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮೂಲಕ ನಮಗೆಲ್ಲ ಸಮಯದ ಅಭಾವ ಬಹಳ ಇತ್ತು. ಕೇವಲ ಎರಡೇ ಎರಡು ದಿನಗಳಲ್ಲಿ ಕೆಲವೇ ಶಿಕ್ಷಕರ ಸಹಾಯದಿಂದ ಈ ಒಂದು ಕಾರ್ಯಕ್ರಮನ ಮಾಡಿದ್ದೀವಿ.
ಇರ್ತಕ್ಕಂಥ ಯೋಜನೆ ನಮ್ಮ ಮಕ್ಕಳ ಭವಿಷ್ಯ. ಇನ್ನೂ ಬಹಳಷ್ಟು ಯೋಜನೆ, ಸ್ಕೂಲ್ ಬ್ಯಾಗ್ ಇರ್ಬೋದು, ಜೊತೆಗೆ ನೋಟ್ ಪುಸ್ತಕ, ಶೂಸು, ಸ್ವೆಟರು, ಹಲವಾರು ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇವತ್ತು ನಮ್ಮ ತಾಲೂಕಿನ ಇವತ್ತು ಇಲ್ಲಿನ ಇರ್ತಕ್ಕಂಥ ಏನು ಶಾಸಕರಾಗಿರ್ಬೋದು, ಇವತ್ತು ಇಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳಿಂದ ಇವತ್ತು ನಮ್ಮ ತಾಲೂಕಿಗೆ ವಂಚನೆ ಆಗ್ತದೆ. ಇದಕ್ಕೆ ಕ್ಲಸ್ಟರ್ ಎಲ್ಲರೂ ನಮ್ಮ ಇಲಾಖೆಯ ತಾಲೂಕಾಧಿಕಾರಿಗೆ, ಜಿಲ್ಲಾಧಿಕಾರಿಗಳಿಗೆ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕೇಂದ್ರ ಸರ್ಕಾರದ ಯೋಜನೆಯ ಸ್ಕೀಮ್ಗಳನ್ನ ಮುಟ್ಟಿಸಲಿಕ್ಕೆ ತಾವು ಕೂಡ ಒಂದು ಪ್ರಯತ್ನ ಮಾಡಿ, ನಾವು ಕೂಡ ಮೇಲಧಿಕಾರಿಗಳಿಗೆ ಮಾತಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಗೆ ನಾವು ಸಂಪೂರ್ಣ ಯಾವ
ಯೋಜನೆಗಳ ಕುರಿತು ನಮ್ಮ ಶಾಲೆಗೆ ಪ್ರತಿಯೊಂದು ನಮ್ಮ ನರಿಬೋಳ ಕ್ಲಸ್ಟರ್ ಶಾಲೆಗೆ ಆ ಎಲ್ಲ ಇಲಾಖೆಯ ಯೋಜನೆಗಳು ಬಂದು ತಲುಪಲಿ, ನಮ್ಮ ಶಾಲೆಗಳು ತಾಲೂಕಿನಲ್ಲಿ ಉತ್ತಮ ಶಾಲೆಗಳಾಗಲಿ ಅಂತ. ಸನ್ಮಾನವನ್ನ
ನಮ್ಮ ನಿಮ್ಮ ಹತ್ರ ಹೊಲ, ಮಕ್ಕಳು, ಮನೆ, ದುಡ್ಡು ಇದ್ದರೆ ಯಾರಾದರೂ ಕೂಡ ಕಸಿದುಕೊಳ್ಳಬಹುದು. ಆದರೆ ವಿದ್ಯೆ ಅಂತಕ್ಕಂಥದ್ದು ಆಗಲ್ಲ. ನಿಮ್ಮ ಜೀವನ ಇರೋವರೆಗೂ ಶಾಶ್ವತವಾಗಿರುತ್ತದೆ, ಯಾರನ್ನು ಕಸಿದುಕೊಳ್ಳಕ್ಕಾಗೋದಿಲ್ಲ. ಹಾಗಾಗಿ ತಾವೆಲ್ಲರೂ ವಿದ್ಯಾವಂತರಾಗಬೇಕಂತಕ್ಕಂಥ ಮಾತನ್ನು ಹೇಳುತ್ತಾ ನಮ್ಮ ನರಿಬೋಳ.
And thank you each and everyone. ಅವರಿವರ.